ಅದರಿಂದ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕಾದ್ರೆ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆನಂತರ ದೇವರನ್ನು ಪ್ರಾರ್ಥನೆ ಮಾಡು ಅಂತಾರೆ. ವರುಣ ಅಂತ ಹೇಳ್ತಾರೆ ನಮ್ಮಲ್ಲಿ. ಆ ವರುಣ ದೇವರನ್ನು ಪ್ರಾರ್ಥನೆ ಮಾಡದೆ ಯಾವ ಕೆಲಸಗಳನ್ನು ನಾವು ಮಾಡೋದಿಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಅಂತಹ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡೋದು ನಮ್ಮೆಲ್ಲರ ಒಂದು ಮುಖ್ಯ ಕರ್ತವ್ಯ. ಅಲ್ಲಿ ಹೋದಾಗ ಕೆಟ್ಟ ಕೆಟ್ಟದಾಗಿ ಸ್ವಿಮ್ಮಿಂಗ್ ಮಾಡೋದು, ಅಲ್ಲೇ ಬೇರೆ ಬೇರೆ ಗಲೀಜು ಮಾಡೋದು, ಇವೆಲ್ಲ ಮಾಡಿದಾಗ ಯೋಚನೆ ಮಾಡಿ ನಮ್ಮ ಮೇಲೆ ನಾವೇ ಗಲೀಜು ಹಾಕ್ಕೊಳ್ತೀವಾ ಅಂತ. ಹಾಕ್ಕೊಳ್ಳಲ್ಲ ಅಲ್ವಾ? ನಾವು ಮಾತ್ರ ಶುದ್ಧವಾದ ಬಟ್ಟೆಯನ್ನು ಹಾಕೋಬೇಕು. ನಮ್ಮ ಮೇಲೆ ಯಾರು ಯಾರು ಎಂಜಲು ಕೂಡ ನಮಗೆ ಬೀಳಬಾರ್ದು, ಇನ್ಫೆಕ್ಷನ್ ಆಗಿಬಿಡುತ್ತೆ. ಆದರೆ ನಾವು ಮಾತ್ರ ನ ಗಂಗಾ ನದಿಯಲ್ಲಿ ಬಾಯಿಗೆ ತುಂಬ ನೀರು ಹಾಕ್ಕೊಂಡು ತುಪಕ್ಕಂತ ಉಗುಳ್ಬಹುದು, ಎಲೆ ಅಡಿಕೆ ಹಾಕ್ಕೊಂಡು ಉಗುಳ್ಬಹುದು, ಶ್ಯಾಂಪೂ ಹಾಕ್ಕೊಂಡಿರೋ ಪೇಪರ್ ಕವರ್ಗಳನ್ನು ಬಿಸಾಕಬಹುದು. ಇದೆಲ್ಲೆಯ ನ್ಯಾಯ, ಎಲ್ಲೆಯ ಸತ್ಯ, ನೀವೇ ಯೋಚನೆ ಮಾಡಿ. ಹೀಗೆ ತೀರ್ಥಸ್ನಾನ ಅಂತಂದರೆ ಪುಣ್ಯತಮ ಕ್ಷೇತ್ರಗಳಿಗೆ ಹೋಗಿ ಮಾಡೋದು ಬಹಳ ವಿಶೇಷ. ಅದರಲ್ಲಿ ಮಾಘ ಮಾಸ ನಮಗಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಶಿವರಾತ್ರಿಯ ದಿನ ನಾವು ಮನೆಯಿಂದ ಅಷ್ಟು ದೂರ ಎಲ್ಲ ಹೋಗೋಕ್ಕಾಗೋದಿಲ್ಲ. ಅಂಥವ್ರಿಗೆಲ್ಲರಿಗೂ ಕೂಡ ಬಹಳ ಸುಲಭವಾದ ಒಂದು ಮಾರ್ಗ ದತ್ತನ ಕ್ಷೇತ್ರದಲ್ಲಿ ನಡೆಯುವಂತಹ ತೀರ್ಥಸ್ನಾನ. ಈ ತೀರ್ಥಸ್ನಾನದಿಂದ ಯಾವುದೇ ವಿಧವಾದ ವ್ಯಾಧಿಗಳಿರಲಿ, ಯಾವುದೇ ವಿಧವಾದ ದೋಷಗಳಿರಲಿ, ದತ್ತನ ಕೃಪೆಯಿಂದ ಎಲ್ಲವೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಯಾವುದೇ ವಿಧವಾದ ಸಮಸ್ಯೆಯೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ನಾವು ಅಂದ್ಕೊಳ್ಬಹುದು ನಮಗೆ ಬೇರೆ ಏನು ವ್ಯವಸ್ಥೆನೇ ಇಲ್ಲ, ನಮಗಿನ್ನು ಮುಗೀತು ಕೆಲಸ ಅನ್ನೋರಿಗೆ ದತ್ತ ಕೈ ಹಿಡಿದು ಬರ್ತಾನೆ. ಯಾವಾಗ ಕೊನೇ ಕೆಲಸ ನಮಗಿನ್ನೇನು ಇಲ್ಲ ಅಂದಾಗ ಭಗವಂತ ನಮ್ಮ ಒಂದು ಭವಿಷ್ಯದ ದ್ವಾರವನ್ನು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ. ಅಂತಹ ಸಂದರ್ಭ ದತ್ತನ ಸಾನ್ನಿಧ್ಯಕ್ಕೆ ಬನ್ನಿ. ನಿಮ್ಮ ಸಮಸ್ಯೆಗೆ ಏನಿದೆಯೋ ಆ ಸಮಸ್ಯೆಯನ್ನು ದತ್ತನ ಬಳಿ, ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿಬಿಡಿ. ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ಅಂತಹ ಯಾವುದೇ ಸಮಸ್ಯೆಗೂ ಕೂಡ ಹಂತ ಹಂತವಾಗಿ ಪರಿಹಾರ ಕಂಡ್ಕೊಳ್ತಾ ಹೋಗ್ತೀವಿ. ನಾಳೆ ಬೆಳಗ್ಗೆ ನನಗೆಲ್ಲ ಬದಲಾವಣೆ ಆಗಿಬಿಡತ್ತೆ, ಆದರೂ ಆಗಬಹುದು, ಹೇಳೋಕ್ಕಾಗಲ್ಲ. ಅದು ನಮ್ಮ ಪ್ರಾರಬ್ಧ ಪೂರ್ವಾರ್ಜಿತವಾದ ಕರ್ಮದ ಬಲ ಹೇಗಿದೆ ಹಾಗೆ ನಮಗೆ ಫಲ ಸಿಕ್ಕತ್ತೆ. ವಿಪರೀತವಾದ ಬಾಧೆಗಳಿದ್ದರೆ ಅದು ಒಂದು ವಾರ, ಎರಡು ವಾರ, ಹನ್ನೆರಡು ವಾರ, ಇಪ್ಪತ್ತು ವಾರ ಬಂದರೂ ಕೂಡ ಸವಿದೇನೂ ಇರಬಹುದು. ಅಯ್ಯೋ ಅಲ್ಲಿ ಹೋಗ್ತಾನೆ ಇದ್ದೀನಿ, ಏನೂ ಆಗಿಲ್ಲ ಅಂದ್ಕೊಂಡು ಕೈ ಬಿಟ್ಟರೆ ಅದು ನಿಮ್ಮ ಕರ್ಮದ ಬಾಧೆ ಅಷ್ಟೆ. ದತ್ತನನ್ನು ಪಾ ದತ್ತ ಪಾದವನ್ನು ಬಿಡಬಾರ್ದು. ನಿನ್ನ ನಂಬಿ ಬಂದಿದ್ದೀನಿ, ಈ ಜಗತ್ತಿನಲ್ಲಿ ಕಾಪಾಡೋನು ನೀನೊಬ್ಬನೇ ಅಂತ ಹೇಳಿ ಅವನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನಂಬಿ ಕೆಟ್ಟವರಿಲ್ಲ, ನಂಬದೆ ಕೆಟ್ಟರೆ ಕೆಡಲಿ. ನಂಬದೇ ಇದ್ದರೆ ಕೆಟ್ಟ ಹೋಗಲಿ ಅಂತಲೂ ಹೇಳಲ್ಲ ಅವನು, ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳ್ತಾನೆ. ಅಂತಹ ದತ್ತನ ದಿವ್ಯ ಕ್ಷೇತ್ರ ಮಂಗಳಕರವಾದ ಕ್ಷೇತ್ರ. ಏನೋ ನಾಳೆ ಬೆಳಗ್ಗೆ ಬಂದೆ, ಏನೂ ಆಗಲಿಲ್ಲ, ನಾಳಿದ್ದು ಬೆಳಗ್ಗೆ ಇನ್ನೊಂದು ಕಡೆ ಹೋದೆ ಅನ್ನೋದಲ್ಲ. ಇದು ಜ್ಯೋತಿಷ್ಯ ಕ್ಷೇತ್ರ ಅಲ್ಲ, ಇದು ಪರಿವರ್ತನೆ ಮಾಡುವಂತಹ ಜಾಗೃತಿ ಸ್ಥಾನ. ಇಲ್ಲಿ ಬಂದಾಗ, ಅದರಲ್ಲಿ ಶಿವರಾತ್ರಿಯ ಸಂದರ್ಭದಲ್ಲಿ ನೀವು ಬರುವಾಗ ದತ್ತನಿಗೆ ನಿಮ್ಮ ಕೈಲಾದ ಭಿಕ್ಷೆಯನ್ನು ತಂದು ಸಮರ್ಪಣೆ ಮಾಡೋದು, ತೀರ್ಥಸ್ನಾನ ಮಾಡಿಸ್ಕೊಳ್ಳೋದು ಬಹಳ ವಿಶೇಷ. ಅದಾದ ನಂತರವೇ ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ. ಎಲ್ಲರೂ ಕೇಳೋದು ಒಂದೇ, ಸಾಲದ ಬಾಧೆ ಇದೆ, ಏನು ಕೆಲಸ ಮಾಡಿದ್ರೂ ನನಗೆ ನಡೀತಾ ಇಲ್ಲ, ಹಣ ಅನ್ನೋದನ್ನು ನಮಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ ಅನ್ನೋರಿಗೆ ವಿಶೇಷವಾದ ಪರಿಹಾರ ಕಾರ್ಯಕ್ರಮ ಅಂದರೆ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ. ದುರ್ಗೆ ಸ್ಮೃತ ಹರತಿ ಭೀತಿ ಮಶೇಷ ಜಂತೋಹೋ ಸ್ವಸ್ಥೈಃ ಸದಾ ಸ್ಮೃತಿಮತೀವ ಶುಭಾಂದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ ಅಂತ ಹೇಳಿ ಆ ತಾಯಿಯನ್ನು ಸ್ಮರಣೆ ಮಾಡ್ತಾ, ನಿನ್ನ ಒಂದು ಮಂಗಳಕರವಾದ ಕೃಪೆಯನ್ನು ದಯಪಾಲಿಸಿ ನನ್ನಲ್ಲಿರುವಂತಹ ಎಲ್ಲ ರೀತಿಯಾದ ದಾರಿದ್ರ್ಯವನ್ನು, ಎಲ್ಲ ರೀತಿಯಾದ ರೋಗ ರುಜಿನಗಳನ್ನು ದೂರ ಮಾಡು ತಾಯಿ ಅಂತ ಕೇಳ್ಕೊಳ್ಳುವಂತಹ ಪವಿತ್ರವಾದ ಒಂದು ಹೋಮ ದಶಭುಜ ಮಹಾಲಕ್ಷ್ಮಿ ಹೋಮ. ಅದು ಅಮಾವಾಸ್ಯೆ ಭಾನುವಾರ ನಡೀತಾ ಇದೆ. ಅದರಲ್ಲಿ ಬಂದು ಭಾಗವಹಿಸಿ ನಿಮ್ಮ ಸಾಲದ ಬಾಧೆಯನ್ನು ನೀವು ನಿವಾರಣೆ ಮಾಡಿಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ, ಇಂತಹ ಒಂದು ಮಂಗಳಕರವಾದ ದತ್ತನ ಸೇವಾ ಕೈಂಕರ್ಯಕ್ಕೆ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.